ಇವತ್ತು ನಾನು Mysore bonda ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಕ್ರಿಸ್ಪಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಾಗೂ ಇರುತ್ತೆ. ಅದಕ್ಕೆ ಮುಂಚೆ ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವಾಗ Mysore bonda ಯಾವ ರೀತಿ ಮಾಡೋದಂತ ಟ್ರೈ ಮಾಡೋಣ ಬನ್ನಿ. ಕಪ್ ಆಗೋಷ್ಟು ಮೈದಾ, ಅರ್ಧ ಕಪ್ ಆಗೋಷ್ಟು ಮೊಸರು, ಕೊಬ್ಬರಿ ತುರಿ, ಮೆಣಸಿನ್ಕಾಯಿ ಸಣ್ಣ ಸಣ್ಣಗೆ ಹಚ್ಕೊಂಡಿರೋದು, ಶುಂಠಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು ಇಷ್ಟನ್ನು ಸಣ್ಣ ಸಣ್ಣಾಗಿ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಏನಂದರೆ ಇದಕ್ಕೆ bondaಗೆ ಮಸಾಲ ಅಂತ ಇದು. ಇದನ್ನು ನಾವು ಸೈಡ್ಗೆ ಇಟ್ಬಿಡೋಣ. ಇವಾಗ ಒಂದು ಬೌಲ್ ತೊಗೊಳ್ಳೋಣ. ಒಂದು ಬೌಲ್ ತೊಗೊಂಡು ಅದಕ್ಕೆ ಮೊಸರನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಮೊಸರನ್ನ ಹಾಗೇ ರೀತಿ ಉಳಿಸ್ಕೊತಾ ಇದ್ದೀನಿ, ಜಾಸ್ತಿ ಆಗುತ್ತೇನೋ ಅಂತೇಳ್ಬಿಟ್ಟು ನಾವು ಎಷ್ಟು ಸ್ವಲ್ಪ ಸ್ವಲ್ಪ ಸೋಡಾನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಮತ್ತು ಉಪ್ಪು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ಇಲ್ಲಾಂದರೆ ಒಂದು ಸ್ಪೂನ್ ಇಲ್ಲಾಂದರೆ ಒಂದು ಬ್ಲೆಂಡರ್ ಬರುತ್ತಲ್ಲ, ಅದರಲ್ಲಿ ಚೆನ್ನಾಗಿ ಬ್ಲೆಂಡ್ ಮಾಡ್ಕೋಬೇಕು. ನಾನು ಸದ್ಯಕ್ಕೆ ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಂದು ಇವಾಗೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ಇದೇನೆಂದರೆ snacks ಟೈಮಲ್ಲಿ, ಟೀ ಟೈಮಲ್ಲಿ ಮತ್ತು ಹಬ್ಬಗಳ ಟೈಮಲ್ಲಿ ಏನಾದರೂ ತಿನ್ನಬೇಕು snacks ಅಂದಾಗ ಇದು ಈಸಿಯಾಗಿ ಮಾಡ್ಕೋಬೋದಾಗತ್ತೆ. ನೋಡಿ, ಇವಾಗ ನಾನು ಮೈದಾ ಹಿಟ್ಟನ್ನು ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಬಬಲ್ಸ್ ಥರ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಇದು. ಯಾಕಂದರೆ ನಾವು bonda ಥರ ಮಿಕ್ಸ್ ಮಾಡ್ಕೋಬಾರ್ದು, ಒಳಗಡೆ ಇದಕ್ಕೆ ಗಾಳಿ ಎಲ್ಲ ಸೇರಬೇಕು. ಅದಕ್ಕೆ ಬಬಲ್ಸ್ ಥರ ಈ ರೀತಿ ಈ ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನಾನು ಈ ರೀತಿ ಬೆರಳಲ್ಲಿ ಮಾತ್ರ ಮಿಕ್ಸ್ ಮಾಡ್ಕೋಬೇಕು, ಫುಲ್ ಕೈಯೆಲ್ಲ ಯೂಸ್ ಮಾಡಬಾರ್ದು ಇದಕ್ಕೆ. ನೋಡಿ, ಇವಾಗ ನಾನು ಇದೇ ರೀತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನಿವಾಗ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿರೋ ಕೊಬ್ಬರಿ ತುರಿನ ಮತ್ತು ಮೆಣಸಿನ್ಕಾಯಿ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಲ್ಲ ಹಸಿ ಮೆಣಸಿನ್ಕಾಯಿ ಅದನ್ನು, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕಟ್ ಮಾಡ್ಕೊಂಡಿರ್ತೀನಲ್ಲ ಅದನ್ನು, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪನ್ನು, ಮತ್ತು ಶುಂಠಿ ತುರಿನ ಶುಂಠಿನ ಪೀಸ್ ಪೀಸ್ ಮಾಡ್ಕೊಂಡಿದ್ದೆ, ಆ ಶುಂಠಿ ತುರಿನ ಇದರಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದು ಅಷ್ಟೇ, ನಾವು bonda ಥರ ಕಲಸೋಕ್ಕಿಲ್ಲ, ಇದು ಅಷ್ಟೇ ಬಬಲ್ಸ್ ಥರ ಒಳಗಡೆ ಎಲ್ಲ ಗಾಳಿ ಸೇರಿಕೊಂಡ್ರೆ ತಾನೇ ನಮಗೆ bonda ಉಬ್ಬೋದು. ಆ್ಯಂಡ್ ಜಾಸ್ತಿ bonda ಉಬ್ಬಬೇಕಂದ್ರೆ ತುಂಬ ಸೋಡಾ ಯೂಸ್ ಮಾಡ್ತಾರೆ, ಸೋಡಾ ಡಾಲ್ಡಾ ಅವೆಲ್ಲ. ಸದ್ಯಕ್ಕೆ ನಾನು ಏನೂ ಯೂಸ್ ಮಾಡ್ತಿಲ್ಲ, ಒಂದು ಚಿಟಿಕೆ ಅಷ್ಟು ಸೋಡಾ ಮಾತ್ರ ಯೂಸ್ ಮಾಡಿ ಈ ಥರ ಮಾಡ್ಕೊಂಡಿದ್ದೀನಿ. ಇದೇನೆಂದರೆ ಒನ್ ಟೂ ಅವರು, ಒಂದು ಹಾಫ್ ಆನ್ ಅವರು ನೆನೆದ್ರೆ ತುಂಬ ಚೆನ್ನಾಗಿ ಬರುತ್ತೆ bonda. ಸದ್ಯಕ್ಕೆ ನಾನು ನೆನೆಸ್ತಿಲ್ಲ, ನಮಗೆ ಇನ್ಸ್ಟೆಂಟಾಗಿ ಬೇಗ ಮಾಡ್ಕೋತಾ ಇದ್ದೀನಿ, ಅದಕ್ಕೆ ನೆನೆಸ್ತಿಲ್ಲ ನಾನು. ನೆನೆಸಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಉಬ್ಬಲ್ಲ ಅಷ್ಟೇ, ದಪ್ಪಕ್ಕೆ ಉಬ್ಬಲ್ಲ ಅಷ್ಟೇ. ಏನು ನಾವು ಯಾವ ರೀತಿ ಹಾಕಿರ್ತೀವೋ ಆ ರೀತಿ ಬರುತ್ತೆ. One hour, two hour, half an hour ನೆನೆಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಎಣ್ಣೆ ಕಾದಿದೆ, ಅದರಲ್ಲಿ ನಾನು bondaನ ಬಿಡ್ತಾಯಿದ್ದೀನಿ.
ಬಿಟ್ಟು ನಾವು bonda ಬಿಡುವಾಗ ಹೈ ಫ್ಲೇಮಲ್ಲಿ ಇಟ್ಕೋಬೇಕು. ಅದನ್ನು ಚೆನ್ನಾಗಿ ಬೇಯಬೇಕಾದ್ರೆ ನಾವು ಲೋ ಫ್ಲೇಮಲ್ಲಿ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಮೇಲೆ ಎಲ್ಲ ಸೀದೋಗ್ಬಿಡುತ್ತೆ, ಒಳಗಡೆ ಹಸಿ ಹಸಿಯಾಗಿ ಅದೇ ರೀತಿ ಇರುತ್ತೆ. ಅದಕ್ಕೆ ನಾನು ಲೋ ಫ್ಲೇಮಲ್ಲಿ ಬೇಯಿಸ್ಕೊತಾ ಇದ್ದೀನಿ ಇದನ್ನೆಲ್ಲ. ಇವಾಗ bonda ಎಲ್ಲ ಬಿಟ್ಟಿದ್ದಾಗಿದೆ. ಇದು ಬ್ರೌನ್ ಕಲರ್ ಬರೋವರೆಗೂ ನಾವು ಒಂದು ಸೌಟ್ ತೊಗೊಂಡು ಮಿಕ್ಸ್ ಮಾಡ್ತಾನೆ ಇರಬೇಕು. ಮಿಕ್ಸ್ ಮಾಡೋವಾಗ ಏನಂದರೆ ಎಲ್ಲ ಒಂದೇ ಕಲರ್ ಬರುತ್ತೆ. ನಾವು ಮಿಕ್ಸ್ ಮಾಡಿಲ್ಲ ಅಂದ್ಕೊಳ್ಳಿ, ಸ್ವಲ್ಪ ಕಲರ್ ಡಿಮ್ ಆಗೋದು, ಒಂದು ಕಲರ್ ಜಾಸ್ತಿ ಆಗೋದು, ಒಂದು ಸೀದೋಗೋ ಥರ ಆಗೋದು, ಒಂದು ಹಸಿ ಹಸಿ ಆಗಿರೋದು, ಆ ಥರ ಆಗಬಾರ್ದು ಅಂತ ಅಷ್ಟೇ. ನೀವು bonda ನೂ ಅಷ್ಟೇ ಯಾವ ಶೇಪ್ ಬೇಕಾದರೂ ಹಾಕ್ಕೋಬೋದು. ರೌಂಡ್ ಶೇಪು ಮತ್ತು ವಡೆ ಶೇಪು, ಯಾವ ಶೇಪ್ ಬೇಕಾದರೂ ನೀವು ಯೂಸ್ ಮಾಡ್ಬೋದು. ನೋಡಿ, ಇವಾಗ ನಾನು ಬ್ರೌನ್ ಕಲರ್ ಬಂದಿದೆ, bonda ರೆಡಿ ಆಗಿದೆ. ನನ್ನ ವೀಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್, ಕಾಮೆಂಟ್ ಮಾಡಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.